ಹಾಯ್ ಹಾಯ್ ಹಲೋ ನಮಸ್ಕಾರ ಎಲ್ಲರಿಗೂ. Naturespirit 9@ Kannada Tarotcard ರೀಡಿಂಗಿಗೆ welcome. ಇವತ್ತು ನಾನು ತಗೋತಾ ಇರುವಂತಹ ರೀಡಿಂಗ್ ಯಾವುದಪ್ಪ ಅಂದರೆ ಝೋಡಿಯಾಕ್ ಸೈನ್ನ 10ನೇ ರಾಶಿಯಾದಂತಹ ಮಕರ ರಾಶಿಯ ಬಗ್ಗೆ ರೀಡಿಂಗನ್ನು ತಗೋತಾ ಇದ್ದೀನಿ. ಇದೆಲ್ಲವೂ ಕೂಡ ಇನ್ ಜನರಲ್ ಆಗಿರೋದ್ರಿಂದ ನಿಮಗೆ ರೆಸೊನೇಟ್ ಆದರೆ ಮಾತ್ರ ತಗೊಳ್ಳಿ. ಹಾಗೆಯೇ ಸ್ಕ್ರೀನ್ ಮೇಲೆ ಕಾಣ್ತಾ ಇರುವಂತಹ ಒಂದು ನಂಬರ್, ಅದು ಪರ್ಸನಲ್ ರೀಡಿಂಗಿನ ನಂಬರ್ ಆಗಿರುತ್ತೆ. ಯಾರಿಗೆಲ್ಲ ಪರ್ಸನಲ್ ರೀಡಿಂಗಿನ ಅವಶ್ಯಕತೆ ಇದೆಯೋ ಅವರೆಲ್ಲರೂ ಕೂಡ ವಾಟ್ಸಪ್ ಮೆಸೇಜನ್ನು ಮಾಡೋದ್ರ ಮೂಲಕ ಪೇ ಮಾಡಿ ನಿಮ್ಮ ರೀಡಿಂಗ್ಸ್ಗಳನ್ನು ನೀವು ತಗೋಬಹುದಾಗಿರುತ್ತೆ. ಓಕೆ, ಸೊ ಅಕ್ಟೋಬರ್ ಮಂತಿಗೆ ನಿಮಗೆ ಬಂದಿರುವಂತಹ ಕಾರ್ಡ್ಸಿನ ಪ್ರಕಾರ ಹೇಳುವುದಾದರೆ, ಯಾರನ್ನೂ ಕೂಡ ನೀವು ನಂಬೋದಿಲ್ಲ. ನನ್ನ ರಕ್ಷಣೆಗಳನ್ನು ನಾನು ಮಾಡ್ಕೋಬೇಕಂದ್ರೆ ನನಗೆ ಯಾವುದು ಸರಿ ಅನಿಸುತ್ತೋ ಅದೇ ಕೆಲಸಗಳನ್ನೇ ನಾನು ಮಾಡಬೇಕು. ಒಂದು ಸ್ಟ್ರಕ್ಚರ್ ಪ್ಲ್ಯಾನನ್ನು ಮಾಡ್ಕೊಳ್ಳೋದ್ರ ಮೂಲಕ ನಾನು ಎಷ್ಟೇ ಎಫರ್ಟ್ ಆದರೂ ಪರವಾಗಿಲ್ಲ, ಆ್ಯಕ್ಷನ್ಸನ್ನು ತಗೋತೀನಿ, ಮುಂದಕ್ಕೆ ಹೋಗೇ ಹೋಗ್ತೀನಿ ಅನ್ನುವಂತಹ ರೀತಿಯಲ್ಲಿ ಬಹಳಷ್ಟು ವಿಲ್ ಪವರಿಂದ ನೀವು ಮುಂದೆ ಹೋಗ್ತಾ ಇರುವಂಥದ್ದು. ಯಾವುದೇ ಕೆಲಸಗಳನ್ನು ಮಾಡಿದ್ರೂ ಕೂಡ ನೀವು ಯಾರನ್ನೂ ಕೂಡ ನಂಬಲ್ಲ, ಅಥವಾ ಯಾರೋ ನನಗೆ ಸಹಾಯವನ್ನು ಮಾಡ್ತಾರೆ ಅನ್ನುವಂತಹ ಕಾಯುವಿಕೆಯನ್ನು ನೀವೇನು ಮಾಡೋದಿಲ್ಲ. ನನಗೆ ಯಾವುದು ಸರಿ ಅನಿಸುತ್ತೋ, ನನಗೆ ಏನು ಸರಿ ಅನಿಸುತ್ತೋ ಅದರ ಪ್ರಕಾರವಾಗಿಯೇ ನಾನು ಮುಂದೆ ಹೋಗ್ತೀನಿ, ಅದರಲ್ಲಿ ನಾನು ಯಶಸ್ಸನ್ನು ಸಾಧಿಸೇ ಸಾಧಿಸ್ತೀನಿ ಅನ್ನುವಂತಹ ಆಲೋಚನೆಗಳ ಮೇರೆಗೆಯೇ ನೀವು ಮುಂದಕ್ಕೆ ಹೋಗುವಂತಹದ್ದು ರೆಪ್ರೆಸೆಂಟ್ ಆಗ್ತಾಯಿದೆ. ಮತ್ತು ಹಲವಾರು ವಿಚಾರಗಳಲ್ಲಿ ಲಾಭಗಳ ಬಗ್ಗೆ ಇರ್ಬೋದು, ನಿಮ್ಮ ಪೋಷಣೆಗಳ ಬಗ್ಗೆ ಇರ್ಬೋದು, ನೀವು ಅಂದುಕೊಂಡಂತಹ ಕೆಲಸಗಳು ಆಗಬೇಕಂದ್ರೆ ತುಂಬ ಮ್ಯಾನಿಪುಲೇಷನ್ಸನ್ನು ಮಾಡುವಂತಹದ್ದನ್ನು ರೆಪ್ರೆಸೆಂಟ್ ಮಾಡ್ತಾ ಇದೆ. ಏನಾದರೂ ಮೆಂಟಲ್ ಕ್ಲಾರಿಟಿಗಳು ಸಿಗಲಿಲ್ಲ ಅಂದರೆ ಅದರ ಬಗ್ಗೆ ಮತ್ತಷ್ಟು ನೀವು ಯೋಚನೆಗಳನ್ನು ಮಾಡಿ ಕ್ಲಾರಿಟಿ ಸಿಗುವವರೆಗೂ ಕೂಡ ನೀವು ಯಾವುದೇ ರೀತಿಯ ಹೆಜ್ಜೆಗಳನ್ನು ಇಡೋದು ಬೇಡ. ಯಾಕಂದರೆ ನಾನು ಏನಾದರೂ ಕೆಲಸವನ್ನು ಮಾಡ್ತಾ ಇದ್ದೀನಿ ಅಂದರೆ ನನ್ನಲ್ಲಿ ನನಗೆ ಯಾವುದೇ ರೀತಿಯ ಅನುಮಾನಗಳು ಇರಬಾರ್ದು. ಅನುಮಾನಗಳು ಇರಬಾರ್ದು ಅಂದರೆ ಬಹಳಷ್ಟು ಕೇರ್ಫುಲ್ಲಾದ ಹೆಜ್ಜೆಗಳನ್ನೇ ನಾನು ಇಡಬೇಕು ಅನ್ನುವಂತಹ ಮನಸ್ಥಿತಿಗಳಲ್ಲಿ ನೀವು ಮುಂದಕ್ಕೆ ಹೋಗುವಂತಹ ಸಾಧ್ಯತೆಗಳಿರುತ್ತೆ. ಯಾಕೆ ಅನ್ನೋದಾದರೆ ಯಾವುದೇ ರೀತಿಯ ತೊಂದರೆಗಳಿಗೆ ನಾನು ಯಾಕೆ ಸಿಗಾಕೋಬೇಕು, ಹೌದಲ್ವಾ? ಸೊ ಯಾವುದೇ ರೀತಿಯ ತೊಂದರೆಗಳಿಗೂ ನಾನು ಸಿಗಾಕೊಳ್ಳದೇ ಇರೋ ಹಾಗೆ ಫ್ರೀಡಮ್ ಆಗಿ ನಾನು ಇರಬೇಕಂದ್ರೆ, ಯಾವುದೇ ಲಾಸಸ್ಗಳು ನನಗೆ ಆಗಬಾರ್ದು ಅಂದರೆ ನಾನು ಈಗ ಸ್ವಲ್ಪ ಆಲೋಚನೆಗಳನ್ನು ಮಾಡಿ ಹೆಜ್ಜೆಗಳನ್ನು ಇಟ್ಟರೆ ನಾನು ಕೆಲವೊಂದು ವಿಚಾರಗಳಲ್ಲಿ ರಿಕವರಿಯನ್ನು ಮಾಡ್ಕೋಬಹುದು. ಅಂದರೆ ಹಿಂದೆ ನನಗೆ ಲಾಭಗಳು ಆಗಿಲ್ಲ ಅಂದರೆ ಹಿಂದೆ ಆದಂತಹ ನಷ್ಟಗಳನ್ನು ಕೂಡ ನಾನೀಗ ರಿಕವರಿಯನ್ನು ಮಾಡ್ಬೋದು. ಈ ರಿಕವರಿಗಳನ್ನು ಮಾಡಬೇಕಂದ್ರೆ ಇಡುವಂತಹ ಹೆಜ್ಜೆಗಳನ್ನು ಬಹಳಷ್ಟು ಕೇರ್ಫುಲ್ಲಾಗಿ ಇಡಬೇಕು ಅನ್ನುವಂತಹ ರೀತಿಯ ಹೆಜ್ಜೆಗಳಲ್ಲಿ ನೀವು ಮುಂದಕ್ಕೆ ಹೋಗ್ತಾ ಇರ್ತೀರಾ ಅಕ್ಟೋಬರ್ ಮಂತಿನಲ್ಲಿ. ಮತ್ತು ತುಂಬ ನೀವು ಕಂಟ್ರೋಲ್ಡ್ ಆಗಿ ಇರ್ತೀರಾ. ಮನಿ ಸೇವಿಂಗಿನ ಕಡೆಗೆ ತುಂಬ ಹೆಚ್ಚು ಗಮನವನ್ನು ಕೊಡ್ತಾ ಇರುವಂತಹದ್ದು ರೆಪ್ರೆಸೆಂಟ್ ಆಗ್ತಾ ಇದೆ.
ಇಷ್ಟು ದಿನ ಇದ್ದಂತಹ ರೀತಿಗೂ ಈಗ ನೀವು ಬದಲಾವಣೆ ಆಗುವಂತಹ ರೀತಿಗೂ ತುಂಬ ವ್ಯತ್ಯಾಸಗಳನ್ನು ರೆಪ್ರೆಸೆಂಟ್ ಮಾಡ್ತಾ ಇದೆ. ನೀವು ಅನ್ಕೋತಾ ಇರ್ತೀರ, ಮಕರ ರಾಶಿಯವರು ಯಾವಾಗಲೂ ಕೂಡ ಅನ್ಕೊಳ್ಳೋದೇನೆಂದರೆ, ಇಷ್ಟು ದಿನ ಲಾಸ್ ಆಗಿತ್ತು, ನಾನೇನೇ ಪ್ರಯತ್ನವನ್ನು ಮಾಡಿದ್ರು ಕೂಡ ತುಂಬ ಅಸಮಾಧಾನಗಳಾಗ್ತಾಯಿತ್ತು, ಲಾಸಸ್ಗಳಾಗ್ತಾಯಿತ್ತು, ಈಗ ಆಗಿದ್ದರೆ ಆಗಲ್ಲ, ನಾನು ಹಿಂದೆ ಇದ್ದ ಹಾಗೆ ಇರಬಾರ್ದು, ಸಂಪೂರ್ಣವಾದ ಬದಲಾವಣೆಗಳನ್ನು ಆಗೋದ್ರ ಮೂಲಕ ನಾನು ಹೆಚ್ಚು ಆಪರ್ಚುನಿಟೀಸ್ಗಳನ್ನು ಫೈನಾನ್ಷಿಯಲ್ ವಿಚಾರದಲ್ಲಿರ್ಬೋದು, ಕೆರಿಯರಿನ ವಿಚಾರದಲ್ಲಿರ್ಬೋದು, ಆಪರ್ಚುನಿಟೀಸ್ಗಳನ್ನು ಬಳಸ್ಕೋಬೇಕು, ಹೆಚ್ಚು ದುಡಿಬೇಕು ಅನ್ನುವಂತಹ ಮನಸ್ಥಿತಿಗಳಲ್ಲಿ ನೀವು ಇರ್ತೀರ. ಸೊ ಅದಕ್ಕೋಸ್ಕರವಾಗಿಯೇ ನಿಮ್ಮಲ್ಲಿರುವಂತಹ ವಿಲ್ ಪವರಿಂದ ನೀವು ಏನು ಅಂದ್ಕೊಂಡಿದ್ದೀರೋ ಅದೇ ತರಹ ಪ್ಲ್ಯಾನಿನ ಪ್ರಕಾರ ಮುಂದುವರಿತಾ ಹೋದರೆ ನಿಮ್ಮಲ್ಲಿ ಸಕ್ಸಸ್ ಅನ್ನೋದು ಖಂಡಿತವಾಗಿಯೂ ಇರುತ್ತೆ. ಒಂದು ರೀಬರ್ತ್ ಅನ್ನುವಂತಹ ರೀತಿಯಲ್ಲಿ ನೀವು ಎಲ್ಲ ಕಷ್ಟಗಳಿಂದ ಪಾರಾಗಿ ಬರಬಹುದು ಅನ್ನೋದನ್ನು ಹೇಳ್ತಾ ಇದ್ದಾರೆ. ಸೊ ಅಲ್ಲಿಗೆ ಮಕರ ರಾಶಿಯವರಿಗೆ ಯಾವುದೇ ರೀತಿಯ ಕಷ್ಟಗಳನ್ನು ರೆಪ್ರೆಸೆಂಟ್ ಮಾಡಿಲ್ಲ. ಈಗ ನೀವೇನು ಪ್ಲ್ಯಾನ್ಸ್ಗಳ ಪ್ರಕಾರವಾಗಿ ಹೆಜ್ಜೆಗಳನ್ನು ನಿಧಾನಗತಿಯಲ್ಲಿ ಇಡ್ತೀರೋ ಅದು ನಿಮ್ಮ ಮನಿ ಸೇವಿಂಗಿಗೆ ಸಹಾಯ ಆಗತ್ತೆ, ಮತ್ತು ನಿಮ್ಮ ಲಾಭಗಳಿಗೆ ಹೆಲ್ಪ್ ಆಗತ್ತೆ, ಮತ್ತು ನಿಮ್ಮಲ್ಲಿರುವಂತಹ ಕೆಲವು ಬದಲಾವಣೆಗಳನ್ನು ಮಾಡ್ಕೊಳ್ಳೋದ್ರಿಂದ ನೀವು ಹೊಸದೊಂದು ರೀತಿಯಲ್ಲಿ ಬೆಳಕನ್ನು ನಿಮ್ಮ ಜೀವನದಲ್ಲಿ ಕಾಣಬಹುದು ಅನ್ನೋದನ್ನು ರೆಪ್ರೆಸೆಂಟ್ ಮಾಡ್ತಾ ಇದೆ. ಓಕೆ, ಸೊ ಇದಿಷ್ಟು ಅಕ್ಟೋಬರ್ ಮಂತಿನ ಮಕರ ರಾಶಿಯವರ ಮಾಸ ಭವಿಷ್ಯವಾಗಿರತ್ತೆ.